ಇವತ್ತು ಬೆಳಗ್ಗೆ ಶುರುವಾಗಿದ್ದೇನೆ ಒಂಥರ ನೋವಿಂದ. ಬೆಳ್ ಬೆಳಗ್ಗೆ ಎದ್ದ ಕೂಡಲೇ ಎರಡ್ ಸಾವಿರದ ಒಂದರಲ್ಲಿ, ಅಂದ್ರೆ ಬರೋಬ್ಬರಿ ಇಪ್ಪತ್ತೆರಡು ವರ್ಷಗಳ ಹಿಂದೆ ಏನ್ ಸಂಸತ್ನ ಮೇಲೆ ದಾಳಿ ನಡೆದಿತ್ತು, ಅದ್ರ ಬಗ್ಗೆ ಓದ್ತಾ ಮನ್ಸು ಒಂದಷ್ಟು ಭಾರವಾಗಿತ್ತು. ಅಂದ್ರೆ ಸಂಸತ್ನ ಒಳಗೂ ಕೂಡ ಎಷ್ಟು ಸೆಕ್ಯೂರಿಟಿ ಲೋಪದೋಷಗಳಿರುತ್ತಪ್ಪ ಅನ್ನೋ ತರದ್ ಒಂದನ್ನ ಓದ್ತಾ ದಿನ ಪ್ರಾರಂಭ ಆಗಿತ್ತು. ಸಂಜೆ ಆಗುವಷ್ಟು ಹೊತ್ತಿಗೆ ಹ್ಮ್ ಮತ್ತೊಂದು ಸುದ್ದಿ, ಮತ್ತೆ ಸಂಸತ್ನ ಮೇಲೆ ಇಪ್ಪತ್ತೇಳು ವರ್ಷದ ನಂತರ ಒಂದು ದಾಳಿ ಆಗಿರುವಂತದ್ದು, ಅಥವಾ ಸಂಸತ್ನ ಒಳಗಡೆ ಒಂದು ಸೆಕ್ಯೂರಿಟಿ ಲೋಪದೋಷಗಳ ಕಾರಣದಿಂದಾಗಿ ಒಳಗಡೆ ಇಬ್ರು ನುಗ್ಗಿ, ಮನೋರಂಜನ್ ಮತ್ತೆ ಸಾಗರ್ ಶರ್ಮಾ ಅನ್ನುವಂಥವ್ರು ನುಗ್ಗಿ ಏನೋ ಕೆಮಿಕಲ್ ಸ್ಪ್ಲಾಶ್ ನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರುವಂತಹ ಘಟನೆಯನ್ನ ಕೇಳಿ ಅಯ್ಯೋ ದೇಶ ಯಾವ ದಿಕ್ಕಿನಲ್ಲಿ ಸಾಕ್ತಾ ಇದೆ ಅನ್ನುವಂತಹ ಅನುಮಾನಗಳು ಕಾಡೋದಕ್ಕೆ ಶುರುವಾಯಿತು. ಯಾರಿದು ಈ ಮನೋರಂಜನ್ ಮತ್ತೆ ಸಾಗರ್ ಶರ್ಮಾ ಅಂತ ನೋಡೋದಾದ್ರೆ, ಇವರಿಬ್ರು ಕೂಡ ಮೈಸೂರಿಗರು ಮತ್ತೆ ಇವರಿಬ್ರು ಪ್ರತಾಪ್ ಸಿಂಹಾರವರು ಏನು ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಿದ್ದಾರೆ, ಅವರ ಪಾಸನ್ನ ಬಳಸ್ಕೊಂಡು ಒಳಗಡೆ ಬಂದಿದ್ದಾರೆ. ಮನೋರಂಜನ್ ರವರ ತಂದೆಯವರು ಹೇಳೋ ಹಾಗೆ ಪ್ರತಾಪ್ ಸಿಂಹ ಮತ್ತು ಮನೋರಂಜನ್ ರವರ ತಂದೆ ದೇವರಾಜ್ ರವರು ತುಂಬಾ ಆತ್ಮೀಯರು ಅಂತ ಹೇಳಿ ಅವರೇ ಹೇಳ್ಕೊಂಡಿದ್ದಾರೆ, ದೇವರಾಜ್ ಅವರೇ ಹೇಳ್ಕೊಂಡಿದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಪ್ರತಾಪ್ ಸಿಂಹರವರನ್ನ ಇಂಟ್ರಾಗೇಷನ್ ಮಾಡಿದ್ರೆ ಇದರ ಹಿಂದೆ ಏನೆಲ್ಲ ಪಿತೂರಿ ನಡೆದಿದೆ ಅನ್ನುವಂಥದ್ದು ಬೆಳಕಿಗೆ ಖಂಡಿತವಾಗ್ಲೂ ಬರುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಇವತ್ತೇನ್ ಕೃತ್ಯ ನಡೆದಿದೆಯಲ್ಲ ಸಂಸತ್ನ ಒಳಗಡೆ, ಒಂದು ಮಾಲ್ ಒಳಗಡೆ ನಾವು ಹೋಗ್ತೀವಿ ಅಂತ ಅಂದ್ರೇನೆ ಸಾವಿರಾರು ಚೆಕ್ಗಳಾಗುತ್ತೆ. ಅಂದ್ರೆ ಬೇರೆ ಬೇರೆ ತರಹದ ಚೆಕ್ಗಳು ಇವತ್ತೊಂದು ಮಾಲ್ ಒಳಗಡೆ ಹೋಗ್ಬೇಕಾದ್ರೆ ಮೆಟಲ್ ಡಿಟೆಕ್ಟರ್ ಆಗಿರ್ಬೋದು, ನಮ್ ಬ್ಯಾಗ್ ಗಳನ್ನ ಚೆಕ್ ಮಾಡೋದಾಗಿರ್ಬೋದು, ಒಂದು ಸಿನಿಮಾ ಹಾಲ್ ಒಳಗಡೆ ಹೋಗ್ಬೇಕಾದ್ರೆ ಒಂದು ಮೂರ್ನಾಲ್ಕು ತರದ ಚೆಕ್ಗಳು ಎಲ್ಲ ಆಗ್ತಾ ಇರುವ ಒಂದು ಸಂದರ್ಭದಲ್ಲಿ ಸಂಸತ್ನ ಒಳಗಡೆ ಒಂದು ಅಷ್ಟು ಧೈರ್ಯದಿಂದ ಒಳಗಡೆ ನುಗ್ಗಿ ಇಷ್ಟೆಲ್ಲ ಮಾಡೋ ತನಕ ಏನ್ ಮಾಡ್ತಾ ಇತ್ತು ಸೆಕ್ಯೂರಿಟಿ ಸಿಸ್ಟಮ್ ಅನ್ನುವಂಥದ್ದು ಪ್ರಶ್ನೆ. ಜೊತೆಗೆ ಹ್ಮ್ ಈ ಪಾಸನ್ನ ಕೊಟ್ಟಿರೋರು ಮತ್ತೆ ಬೇರೆ ಏನಾದ್ರೂ ಸ್ಟ್ರಾಟಜಿ ಮಾಡಿದಾರಾ, ಪ್ಲಾನ್ ಮಾಡಿದಾರಾ, ಇವೆಲ್ಲ ಪ್ರಶ್ನೆಗಳು ಖಂಡಿತವಾಗ್ಲೂ ನನ್ನ ಮನ್ಸಲ್ಲಿ, ನಮ್ಮೆಲ್ಲರ ಮನ್ಸಲ್ಲಿ ಮೂಡ್ತಾ ಇದೆ. ಅದು ಬಿಯಾಂಡ್ ಎನಿ ಪೊಲಿಟಿಕಲ್ ಪಾರ್ಟಿ, ಅದ್ ಯಾರು ಕೊಟ್ಟಿದ್ರು ಕೂಡ, ಅಂದ್ರೆ ಎಲ್ಲರೂ ಅಷ್ಟೇ, ಒಬ್ರು ಎಂ ಎಲ್ ಎ ಒಂದ್ ಪಾಸನ್ ಕೊಡ್ತಿದ್ದಾರೆ ಅಂತ ಅಂದ್ರೂ ಯಾರು ಕೊಡ್ತಿದ್ದಾರೆ ಅವ್ರ ಹಿನ್ನೆಲೆಯನ್ನ ಅಟ್ಲೀಸ್ಟ್ ಅಲ್ಲಿ ಆಫೀಸರ್ಗಳಾಗ್ಲಿ ಯಾರಾದ್ರೂ ತಿಳ್ಕೊಂಡೇ ಕೊಟ್ಟಿರ್ತಾರೆ. ಇವರು ಅದ್ ಹೇಗೆ ಏಕಾಏಕಿಯಾಗಿ ಕೊಟ್ರು, ಅದಾದ್ಮೇಲೆ ಮನೋರಂಜನ್ ರವರ ತಂದೆ ಹೇಳಿರುವಂತಹ ಹೇಳಿಕೆಗಳು, ಇವೆಲ್ಲ ನೋಡಿದ್ರೆ ಎಲ್ಲೋ ಒಂದು ಕಡೆ ಪ್ರತಾಪ್ ಸಿಂಹರವರನ್ನ ಇಂಟ್ರಾಗೇಷನ್ ಮಾಡಿದ್ರೆ ಇದ್ರ ಹಿಂದೆ ಏನ್ ಪಿತೂರಿ ಇದೆ ಅನ್ನುವಂಥದ್ದು ಅರ್ಥ ಆಗತ್ತೆ. ಮೊನ್ಮೊನ್ನೆ ಅಷ್ಟೇ ಮೋವಾ ಮೊಯಿತ್ರಾರವರ ಕೇಸ್ ನಲ್ಲಿ ಅವ್ರು ಯಾರಿಗೋ ಪಾಸ್ವರ್ಡ್ ಕೊಟ್ಟಿದ್ರು ಅಂತ ಹೇಳಿ ಅವರನ್ನ ಏನು ಸೆಷನ್ ಇಂದ ಮತ್ತೆ ಲೋಕಸಭೆಯಿಂದ ಒಂದಷ್ಟು ಕಾಲ ಹೊರಗಡೆ ಇಟ್ಟಿರುವಂತಹ ಸಿಚುವೇಶನ್ಗಳನ್ನೆಲ್ಲ ನೋಡುವಾಗ ಪಾಸ್ವರ್ಡ್ ಕೊಟ್ಟಿದ್ದಕ್ಕೆ ಹೀಗೆ ಆಯ್ತು ಅಂತ ಅಂದ್ರೆ ಪಾಸ್ ಕೊಟ್ಟವ್ರಿಗೆ ಯಾವ ಶಿಕ್ಷೆಯನ್ನ ವಿಧಿಸುತ್ತೆ ಸಂಸತ್, ಸ್ಪೀಕರ್ ಅನ್ನೋದನ್ನ ನಾವು ಕಾದು ನೋಡ್ತಾ ಇದೀವಿ. ಅಂದ್ರೆ ಎಷ್ಟು ನಿಷ್ಪಕ್ಷಪಾತವಾಗಿ ನಿರ್ಧಾರಗಳನ್ನ ತೆಗೆದುಕೊಳ್ತೆ ಸರ್ಕಾರ ಅನ್ನೋದನ್ನ ಕಾಯ್ತಾ ಇದ್ದೀವಿ. ಇದ್ರ ಜೊತೆಗೆ ನನಗಂತೂ ಒಂದೇನ್ ಕಾಡ್ತಾ ಇತ್ತು ಅಂತ ಅಂದ್ರೆ, ಈ ಭದ್ರತಾ ಲೋಪಗಳ ಜೊತೆ ಜೊತೆಗೆ ಇನ್ನೊಂದೇನ್ ಕಾಡ್ತಾ ಇತ್ತು ಅಂದ್ರೆ, ಪ್ರತಾಪ್ ಸಿಂಹಾರವರ ಬದಲಾಗಿ ದಾನಿಶ್ ಅಲಿನೋ ಇನ್ಯಾರೋ ಒಬ್ರು ಪಾಸನ್ನ ಕೊಟ್ಟಿರ್ತಿದ್ರೆ ಇವತ್ತು ಮಾಧ್ಯಮಗಳು ಹೇಗೆ ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇದ್ವು, ಅದ್ರಾಚೆಗೆ ಪ್ರತಾಪ್ ಸಿಂಹ ಅವರೇ ಲೈವ್ ಬಂದು ಹೇಗೆಲ್ಲ ಮಾತಾಡ್ತಾ ಇದ್ರು ಅನ್ನುವಂಥದ್ದು ಹ್ಮ್ ನನಗೆ ಒಂದು ಕಾಡ್ತಾ ಇರುವಂತಹ ವಿಚಾರ. ಅಕಸ್ಮಾತ್ ಆ ಮನೋರಂಜನ್ ಅಥವಾ ಸಾಗರ್ ಶರ್ಮಾ ಬದಲಾಗಿ ಮೊಹಮ್ಮದ್ ಸೈಯದ್ ಇರ್ತಾ ಇದ್ರೆ ಇವತ್ತು ದೇಶದಲ್ಲಿ ಯಾವ ರೀತಿಯ ಅಲ್ಲೋಲ ಕಲ್ಲೋಲಗಳನ್ನ ಸೃಷ್ಟಿ ಮಾಡ್ತಾ ಇದ್ರು? ಇವೆಲ್ಲವನ್ನ ಮ್ಯಾಚಿಂಗ್ ಮಾಡ್ಕೊಂಡ್ರೆ ಒಂದು ತಕ್ಷಣಕ್ಕೆ ಭಯವೇ ಆಗತ್ತೆ. ಸ್ನೇಹಿತರೆ, ಇವಾಗ್ಲಾದ್ರೂ ಅರ್ಥ ಮಾಡ್ಕೊಳ್ಳಿ, ಭಯೋತ್ಪಾದನೆಯನ್ನ ಮಾಡೋರಿಗೆ ಯಾವ ಧರ್ಮ ಜಾತಿ ಅನ್ನುವಂಥದ್ದಿಲ್ಲ. ಈ ತರ ಭಯೋತ್ಪಾದಕನ ಕೃತ್ಯಗಳಿಗೆ ಕುಮ್ಮಕ್ಕು ಕೊಡೋರ್ಗೂ ಅಷ್ಟೇ ಯಾವ ಜಾತಿ ಧರ್ಮ ಪಕ್ಷ ಭೇದಗಳು ಇಲ್ಲ. ಮನೋರಂಜನ್ ತಂದೆ ಹೇಳ್ತಾ ಇದ್ರು, ದೇವರಾಜ್ ಅವರು, ಮನೋರಂಜನ್ ಮೋದಿ ಅವರ ಅಪ್ಪಟ ಭಕ್ತ ಆಗಿದ್ರು ಅಂತ ಹೇಳಿ, ಅಂದ್ರೆ ಫಾಲೋವರ್ ಆಗಿದ್ರು ಅಂತ ಹೇಳಿ. ಸೊ ಯಾರ್ ಫಾಲೋವರ್ ಆಗಿರ್ತಾರೆ ಏನು ಇದ್ಯಾವುದು ಲೆಕ್ಕಕ್ಕೆ ಬರಲ್ಲ. ಒಂದೇ ಸತಿ ಈ ತರ ಕೃತ್ಯ ಆಯ್ತು ಅಂದ ತಕ್ಷಣ ಓ ಹೆಸ್ರು ಯಾರ್ದು ಮುಸ್ಲಿಂ ಇದೆಯಾ ಅಂತ ನೋಡೋದನ್ನ ದಯವಿಟ್ಟು ಇನ್ನು ಮುಂದೆ ಆದ್ರೂ ಬಿಟ್ಟು ಬಿಡಿ. ನನ್ಗ ಈ ನನಗೇನ್ ಅನ್ನಿಸ್ತಿದೆ ಅಂತ ಅಂದ್ರೆ, ಇನ್ ನಾಳೆ ನಾಡಿದ್ರಲ್ಲಿ ಅವರಿಬ್ರು ಮಾನಸಿಕ ಅಸ್ವಸ್ಥರು, ಹೊರಗಡೆ ಸಿಕ್ಕಂಥ ಠಾಕ್ರೆ ಮತ್ತು ನೀಲಂ ಕೂಡ ಮಾನಸಿಕ ಅಸ್ವಸ್ಥರು ಅನ್ನುವಂತಹ ಹೇಳಿಕೆಯನ್ನ ಇದೇ ಪ್ರತಾಪ್ ಸಿಂಹ ಮತ್ತು ಇದೇ ಬಿಜೆಪಿ ಸರ್ಕಾರದ ಸಚಿವ ಮಹೋದಯರು ಮಾನ್ಯ ಪ್ರಧಾನಿಗಳಾದಂತಹ ಮೋದಿರವರು ಹೇಳಿದ್ರು ಕೂಡ ಅದಕ್ಕೆ ನಾವ್ಯಾರು ಆಶ್ಚರ್ಯ ಪಡುವಂತಹ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಹ್ಮ್ ಈ ಒಂದು ಬಿಜೆಪಿಯವರು ಒಂದು ಬ್ರ್ಯಾಂಡಿಂಗ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಆ ಮುಲ್ಲಾ ಕಿಯಾತೋ ಹರಾಮ್ ದೂಸರಾ ಕಿಯಾತೋ ಹಲಾಲ್ ಅಂತ. ಅಂದ್ರೆ ಯಾರಾದ್ರೂ ಸಾವಿರಗಳೇನಾದ್ರೂ ಕೃತ್ಯ ಮಾಡಿದ್ರೆ, ಮುಸಲ್ಮಾನರೇನಾದ್ರೂ ಕೃತ್ಯ ಮಾಡಿದ್ರೆ ಒಂದು ದೊಡ್ಡ ಭಯೋತ್ಪಾದನೆಯಾಗಿ ದೊಡ್ಡ ದೇಶದ ಇಶ್ಯೂ ಆಗಿ ಬಿಂಬಿಸ್ಬಿಡೋದು. ಬೇರೆ ಇನ್ಯಾರಾದ್ರೂ ಮಾಡಿದ್ರೆ ಅದನ್ನ ಯಾವ್ದು ಹುಸಿ ಬಾಂಬ್ ಕರೆ ಮಂಗಳೂರಿನ ಏರ್ಪೋರ್ಟ್ ಆದಾಗ್ಲೂ ನಾವು ನೋಡಿದೀವಿ, ಮೊನ್ನೆ ಇನ್ಯಾವ್ದೋ ಹುಸಿ ಬಾಂಬ್ ಕರೆ ಆದಾಗ್ಲೂ ನೋಡಿದೀವಿ. ಈ ಕೃತ್ಯಕ್ಕೂ ಕೂಡ ಅವರನ್ನ ಮಾನಸಿಕ ಅಸ್ವಸ್ಥರು ಅನ್ನುವಂಥ ಲೇಬಲ್ ಅನ್ನ ಹಚ್ಚಿ ಈ ತರ ಭಯೋತ್ಪಾದಕ ಕೃತ್ಯಗಳಿಗೆ ದಯವಿಟ್ಟು ಕುಮ್ಮಕ್ಕನ್ನ ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡಬಾರ್ದು. ಈ ಕೂಡಲೇ ಪಾಸನ್ನ ಇಶ್ಯೂ ಮಾಡಿರುವಂತಹ ಪ್ರತಾಪ್ ಸಿಂಹರವರನ್ನ ಅಮಾನತು ಮಾಡಬೇಕು ಸೆಷನ್ ಇಂದ. ಜೊತೆ ಜೊತೆಗೆ ಪ್ರತಾಪ್ ಸಿಂಹರವರನ್ನ ಕೂಲಂಕುಷವಾಗಿ ಪರಿಶೀಲನೆಗೆ ಒಳಪಡಿಸಿ ಇಂಟ್ರಾಗೇಷನ್ ಅನ್ನ ಮಾಡಬೇಕು, ಸತ್ಯವನ್ನ ಹೊರತರಬೇಕು, ಭಾರತ ದೇಶವನ್ನ ಸೆಕ್ಯೂರ್ ಆಗಿಡ್ಬೇಕು. ಸಂಸತ್ತನ್ನೇ ಕಾಯ್ಕೊಳ್ಳೋದಕ್ಕೆ ಆಗ್ಲಿಲ್ಲ ಅಂತ ಅಂದ್ರೆ ದೇಶವನ್ನ ಹೇಗ್ ಕಾಯ್ತೀರಿ ಅನ್ನುವಂಥ ಪ್ರಶ್ನೆ ನಮ್ಮಂಥ ಯೂತ್ಸ್ ಅಲ್ಲಂತೂ ಖಂಡಿತವಾಗ್ಲೂ ಕಾಡ್ತಾ ಇದೆ.